ಬಂಧುಗಳೇ, ಈ ದೇಶದ ಶತಮಾನಗಳ ಕನಸಾದ ಅಯೋಧ್ಯೆಯ ಶ್ರೀರಾಮಚಂದ್ರ ಸ್ವಾಮಿಯ ಪುನಃ ಪ್ರತಿಷ್ಠಾಪನಾ ಸಮಾರಂಭದ ಅಂಗವಾಗಿ ಇದೇ ಜನವರಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ತಾರೀಕು ಭಾನುವಾರ ಮತ್ತು ಸೋಮವಾರ ನಮ್ಮ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದಲ್ಲಿರುವ ರಾಣಿ ಅಬ್ಬಕ್ಕ ದೇವಿ ಕ್ರೀಡಾಂಗಣದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಹಾಗೂ ಶ್ರೀ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಪರಮಪೂಜ್ಯ ಜಗದ್ಗುರುಗಳ ದಿವ್ಯ ಸಾನ್ನಿಧ್ಯದೊಂದಿಗೆ ಲೋಕ ಕಲ್ಯಾಣಾರ್ಥವಾಗಿ ತ್ರಯೋದಶ ಲಕ್ಷ ಶ್ರೀರಾಮತಾರಕ ಮಹಾಯಾಗ, ಶ್ರೀ ಸೀತಾ ಕಲ್ಯಾಣೋತ್ಸವ ಹಾಗೂ ಸಹಸ್ರ ಕಲಶಾಭಿಷೇಕ ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ಈ ಪುಣ್ಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು.
ನೀ ಸೂರ್ಯವಂಶಿ ಶ್ರೀರಾಮ, ವೇದಾಂತ ಸಾರ ಶ್ರೀರಾಮ, ಅಯೋಧ್ಯಪತಿ ಶ್ರೀರಾಮ, ಮರ್ಯಾದಾ ಪುರುಷೋತ್ತಮ ಶ್ರೀರಾಮ. ಅಂಜನ ಸುತ ಸಖ ಮಂಜುಳ ಗಾನವೇ, ಕೋದಂಡ ಪಾಣಿಯ ರಾಮ ರಾಮ, ರಘುವಂಶದ ನಿಧಿ ಶ್ರೀರಾಮ. ಕೌಸಲ್ಯ ಸುತ ವಾಲ್ಮೀಕಿ ಮುನಿ ಶ್ರೀ, ವೇದ ಮಂತ್ರ ಶ್ರೀರಾಮ ರಾಮ, ಸೀತಾಪತಿ ಶ್ರೀರಾಮ, ಬಜರಂಗಿ ಬಲಿ ಸಖ ರಣಗಂಡುಗಲಿ ಶ್ರೀ, ಸರ್ವಭೂತಹಿತ ರಾಮ ರಾಮ, ರಘುಪತಿ ರಾಘವ ಶ್ರೀರಾಮ. ದಶರಥ ನಂದನ ದಶಮುಖ ಭಂಜನ ಅನಸೂಯಕ ಶ್ರೀರಾಮ ರಾಮ, ಪತಿತ ಪಾವನ ಶ್ರೀರಾಮ.